ಬಾ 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 ಬಾಲಕಿ ಬಾಲಕಿ ಬೇಗ ಬಾ. ಯಾಕೆ ನಿಂಗೆಲ್ಲ ಹೇಳಿದ್ದೀನಿ, ಎಲ್ಲ ಸರಿ ಮಾಡ್ತಾ ತಾನೆ?
ಬಾ, ಇವತ್ತೆಲ್ರಿಗೂ ಗ್ರಾಚಾರ ಬಿಡಿಸ್ತೀನಿ.
ಹಾಂ, ನಮಗೂ
ಆ ನಿಮಗೂ.
ಅಜ್ಜಿ ಹೇಗಿದ್ದೀರಾ?
ಅಲ್ಲಜ್ಜಿ, ಹಿಂಗಾಗೈತೆ, ಹಿಂಗ್ ಹಿಂಗ್ ಮಾಡೋದಾ ಹೆಂಗೆ ಅಂತ ಕೇಳಿದ್ರೆ ಐಕ್ ಮಾಡ್ಬೇಡ ಹಂಗ ಮಾಡು ಅಂತ ನಾನು ಹೇಳ್ತಿರ್ಲಿಲ್ವೇನೆ?
ಅದು ಅಜ್ಜಿ, ಹುಟ್ಟುದಬ್ಬದ ದಿನ ಬಂದಿದ್ರಲ್ಲ, ನಿಮ್ ಮನ್ಸಿಗೆ ಬೇಜಾರ್ ಮಾಡ್ಬಾರ್ದು ಅಂತ ನಾನು ಸುಮ್ಮನೆ ಅದೇ ಅಷ್ಟೆ.
ಮಾಡ್ಲಿಲ್ವಾ ನೋವ್ನ? ಆ ಶೀಲಾವತಿ ಎಲ್ಲಾರ್ ಮುಂದೆನೂ ನಿಂದು ಗಿಳಿಕ್ ಒಡವೆ ಅಂತ ಹೇಳಿದ್ರೆ ನೀನ್ ಸುಮ್ಮನೆ ಐತೆ ಬಾಯಿ ಮುಚ್ಕೊಂಡು. ಬರ್ರಿ ಬರ್ರಿ, ಇವತ್ತು ಎಲ್ರಿಗೂ ಚಡಿ ಚಡಿ ಬಿಡಿಸ್ತೀನಿ, ನಡೀರಿ.
ಲಗೇಜ್ ಹೊತ್ಕೊಂಬಾ.
ಆ ಎತ್ಕೊಳ. ಏನೋ ಒಂಚೂರು ಚೆನ್ನಾಗಿ ಮಾತಾಡಿದ್ರೆ ಲಗೇಜ್ ಎತ್ಕೊಂಡ್ ಬಾ ಅಂತ. ಲಗೇಜ್ ಬಾರೆ ಈ ಕಡೆ.
ಅಯ್ಯೋ ಅತ್ತೆ.
ಅಯ್ಯೋ ಅತ್ತೆ ಅಲ್ಲಮ್ಮ, ಲಕ್ಕಿ ಲಚ್ಚಿನ ದೇವನಹಳ್ಳಿ ಲಕ್ಕಿ.
ನಿಜಾನೇ, ಆದ್ರೆ ನಾನ್ ನಿಮ್ಮನ್ನ ಹಾಗೆ ಕರೆಯಕ್ಕಾಗತ್ತಾ ಅತ್ತೆ?
ಕರತ್ರು ಕರೀತೀಯ ಕಣೆ ಮಾಯಾಂಗಿಣಿ. ಏನೇ ಹೇಳೋರು ಕೇಳೋರು ಯಾರು ಇಲ್ಲ ಅಂತ ನಾದಿರ್ತೀನ ನಾದಿರ್ತೀನ ಅಂತ ಆಟ ಆಡ್ತಿದ್ಯೇನೆ?
ಅಲ್ಲ ಅತ್ತೆ, ಅದು ಅಯ್ಯೋ ಸರಿ ಬಿಡಿ. ಅಲ್ಲ, ನೀವೇನೋ ದಿಢೀರಂತ ಬಂದಿದ್ದೀರ ನಮ್ಮನೆಗೆಲ್ಲ?
ಆಹಾ ಸುಗುಣಾತಿ, ನನ್ನ ಮಗನ್ ಮನೆಗೆ ದಿಢೀರಂತ ಬೇಕಾದ್ರೂ ಬರ್ತೀನಿ, ದೊಡಾರಂತ ಬೇಕಾದ್ರೂ ಬರ್ತೀನಿ, ನಿನ್ಗೇನೆ ಮುಳ್ಕಾಟ ಮಂದಾಕಿನಿ?
ಅತ್ತೆ, ನಿಮ್ ಕಣ್ಣಿಗೆ ನಾನು ಯಾವಾಗ್ಲೂ ದೇವತೆ ಥರನೇ ಕಾಣ್ತೀನಲ್ವಾ?
ಅದ್ಯಾಕೋ?
ಅದು ನನ್ನ ನೋಡ್ದಾಗೆಲ್ಲ ನೀವು ಸಹಸ್ರನಾಮ ಶುರು ಮಾಡ್ಬಿಡ್ತೀರಲ್ಲ, ಅದಕ್ಕೆ.
ಮತ್ತೆ ನೀನ್ ಮಾಡಿರೋ ಪುಣ್ಯ ಕೆಲ್ಸ ಕಮ್ಮಿನೇನೆ ಕೋತಿ ಅಲ್ವೇ ಕೋತ್ ಶಾಂತಿ. ನಿನ್ಗೆಷ್ಟು ಸಲ ಹೇಳಿದೀನಿ, ಆ ಮನೋಜನ ತಲೆ ಮೇಲೆ ಕೂರ್ಸ್ಕೋಬೇಡ, ಅವನ್ ದುರಾಂಕಾರದ ಭಾರ ನಿನ್ ತಲೆನ ತಗ್ಸೋ ಹಾಗೆ ಮಾಡುತ್ತೆ ಅಂತ. ನನ್ನ ಮಾತು ಕೇಳ್ದೇನೆ ನೀನು? ಎಷ್ಟು ಬೊಗಳದ್ನೆ ನಿನಗೆ, ಆದ್ರೂ ಅವನ್ ಕೈಗೆ ನಾನ್ ಕೊಟ್ಟೋಡ್ವೇನ?
ಅವನ್ ಕೈಗೆ ನಾನ್ ಕೊಟ್ಟೋಡ್ವೇನ ಹೇಗೆ ಕೊಟ್ಟೆ ನೀನು?
ಹೇಗೆ ಕೊಟ್ಟೆ ನೀನು?
ಅದು ಅತ್ತೆ, ಅವನು ಪಾಪ ಅಂತ.
ಏನೇ ಪಾಪ ಪಾಪಿಸ್ತಾಳೆ, ಅವನ ಕಷ್ಟ ಅಂದ್ರೆ ಮೀನೇ ನೋಡ್ವೆ ಯಾಕೆ ಕೊಟ್ಟೆ ಅವನಿಗೆ?
ನೀನೇ ನೋಡ್ವೆ ಯಾಕೆ ಕೊಟ್ಟೆ ಅವನಿಗೆ?
ಹಲೋ ಸಕ್ರೆ, ನಾನೇ ಸೊಲ್ಲಿದ್ದು. ದುಡ್ಗುಟ್ಕೊಂಡೆ ನೋಡಬೇಡ ನನ್ನ.
ಅಲ್ಲ ಕಣೋ, ಅಮ್ಮ ಅನ್ನೋ ಭಯ ಭಕ್ತಿನೇ ಇಲ್ವಾ ನಿನಗೆ?
ಮಗ ಅನ್ನೋ ಪ್ರೀತಿ ಇದೆಯಾ ನಿನಗೆ? ಏಯ್, ಎಲ್ಲೇ ನನ್ನ ಮಗ?
ಅಲ್ಲಿ ಹಿಂದ್ಗಡೆ ಗಿಡಕ್ಕೆ ನೀರು ಹಾಕ್ತಿರ್ಬೋದು.
ಕರಿ ಅವನ.
ನಾನು?
ಲಕ್ಕಿ, ಅವ್ರು ಮಾತಾಡ್ತಾ ಇಲ್ಲ ಮಾತಾಡ್ತಾ ಇಲ್ಲ ಅಂತ ಅನ್ನೋದು, ಈ ಒಮ್ಮನು ಏನೂ ಮಾತಾಡ್ತಾ ಇಲ್ಲ ಲಕ್ಕಿ.
ಇಂಥ ಚಿತ್ರಿ ಬಿತ್ರಿ ಆಟನೆಲ್ಲ ನಾನು ಎಷ್ಟು ನೋಡಿಲ್ಲ.
ಲಕ್ಕಿ, ನೀನು ಅಷ್ಟು ದೂರದಿಂದ ಬಂದಿರ್ತೀಯ, ಸುಸ್ತಾಗಿರುತ್ತೆ, ಆರಾಮಾಗಿ ಕೂತಿರು, ನಾನೇ ಹೋಗಿ ಕರ್ಕೊಂಬತ್ತೀನಿ.
ಯಾಕೆ ನಾನು ಕಾಲೇ ನೆಟ್ಕಿಲ್ವಾ?
ಬೆರೆತ ಬಣ್ಣಗಳಾಚೆ ಮೂಡು ಕಾಮನ ಬಿಲ್ಲು ನಗುವ ಹಂಚುತ ಜಗಕ್ಕೆ ಅನುಬಂಧವೋ ಬೇವು ಬೆಲ್ಲ ಸೇರಿ ಈ ಜೀವನ ನಿನ್ನ ಜೊತೆ ನನ್ನ ಕತೆ, ನಿನ್ನ ಜೊತೆ ನನ್ನ ಕತೆ.
ನೀವು ತುಂಬಾ ಒಳ್ಳೆಯವರು ಸಾಹೇಬ್ರೆ, ತುಂಬಾ. ಸ್ಥಾನ ಇದ್ರು ಅಧಿಕಾರ ಇದ್ರು ಒಂದ್ ದಿನಕ್ಕೂ ಅದನ್ನ ದುರುಪಯೋಗ ಪಡಿಸ್ಕೊಳ್ದೇ ಇರೋರು. ಮನೆಗೆ ಒಳ್ಳೆ ಮಗನಾಗೋ, ತಂಗಿಗೆ ಒಳ್ಳೆ ಅಣ್ಣನಾಗೋ, ಒಬ್ಬ ಗೆಳೆಯನಿಗೆ ಒಳ್ಳೆ ಗೆಳೆಯನಾಗೋ ಯಾರು ಬೇಕಾದ್ರೂ ಇರ್ಬಹುದು. ಆದ್ರೆ ಒಬ್ಳು ಅಸಹಾಯಕ ಹೆಣ್ಣು ಒಂದೇ ಕೋಣೆಯಲ್ಲಿ ಹೆಂಡತಿ ಅನ್ನೋ ಹೆಸರಲ್ಲಿದ್ರು ಒಂದು ದಿನಕ್ಕೂ ಅವಳನ್ನ ಕೆಟ್ಟ ಭಾವನೆಯಲ್ಲಿ ನೋಡದೇ ಇರೋಷ್ಟು ಒಳ್ಳೆಯವ್ರು ನೀವು. ನಿಜವಾಗ್ಲೂ ಸಾಹೇಬ್ರೆ, ನಿಮ್ಮನ್ನ ಕೈ ಹಿಡಿಯೋ ಹೆಣ್ಣು ತುಂಬಾ ಪುಣ್ಯ ಮಾಡಿರ್ತಾಳೆ. ನೀವು ನನ್ನ ಬಿಟ್ಟು ಹೋಗ್ಬಾರ್ದು ಅಂತ ಎಷ್ಟೇ ಹೇಳಿದ್ರು ಈಗ ನಾನು ಹೋಗ್ದೆ ಬೇರೆ ದಾರಿ ಇಲ್ಲ ಸಾಹೇಬ್ರೆ. ಒಂದು ಹೆಣ್ಣು ಏನನ್ ಬೇಕಾದ್ರೂ ಕಳ್ಕೊಂಡ್ ಬದುಕ್ತಾಳೆ, ಆದ್ರೆ ತನ್ನ ವ್ಯಕ್ತಿತ್ವನೇ ಕಳ್ಕೊಂಡ್ ಬದುಕೋದಕ್ಕೆ ಸಾಧ್ಯ ಇಲ್ಲ. ಅದು ಒಂದು ಕಾರಣಕ್ಕೆ ನಾನು ಈ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಸಾಹೇಬ್ರೆ.
ಯಾರು ಸತ್ಯನ? ಭೂಮಿನ? ಅವಳೇ ಆಗಿದ್ರೆ ಫೋನ್ ಕೊಡಿ.
ಅವಳಲ್ಲ ಕಣ. ಅವಳ ವಿಷಯದಲ್ಲಿ ಯಾಕೆ ಇಷ್ಟೊಂದು ಬೇಜಾರ್ತಿದೆ ನಿಂಗೆ ಇವತ್ತು?
ಯಾಕೋ ಗೊತ್ತಾಗ್ತಿಲ್ಲ ಸತ್ಯನ, ಒಂಥರ ಏನೋ ಮನ್ಸಲ್ಲೆಲ್ಲ ಗೊಂದಲ. ಅಂದರೆ ಇವಳು ಯಾವತ್ತು ಯಾವತ್ತು ನನ್ನ ಕಾಲ್ ಪಿಕ್ ಮಾಡಿಲ್ವೋ ಅವತ್ತೇನಾದರೂ ಒಂದು ತೊಂದರೆ ಆಗುತ್ತೆ ಅನ್ನೋ ಭಯ ನನಗೆ.
ಅವತ್ತು ನಾನು ಬೆಂಗಳೂರಿಗೆ ಹೋದಾಗ ಎಲ್ಲರೂ ಸೇರಿ ಭೂಮಿನ ಮನೆಯಿಂದ ಹೊರಗಡೆ ಹಾಕಿದ್ರು. ಅವತ್ತು ಕೂಡ ನನ್ನ ಫೋನ್ ರಿಸೀವ್ ಮಾಡಿರಲಿಲ್ಲ ಭೂಮಿ. ಶಾರದತ್ತೆ ಬಗ್ಗೆ ಗೊತ್ತಾಯ್ತು ಅಂತ ಬೆಂಗಳೂರಿಗೆ ಹೋದೆ. ಆಗ ಈ ಲಾಡ್ಜ್ ವಿಚಾರ ನಡೀತು. ಈಗ ನಾನು ಕಾಲ್ ಮಾಡ್ತೀನಿ, ಈಗಲೂ ಅವಳು ಫೋನ್ ಪಿಕ್ ಮಾಡ್ತಿಲ್ಲ. ಯಾವುದಾದ್ರೂ ಅಪಾಯದಲ್ಲಿರ್ಬೋದಾ ಅಂತ ಅನ್ನಿಸ್ತಿದೆ.
ನಿನ್ನ ಜೊತೆ ನನ್ನ ಕತೆ.
ನೀನಾಗಿಯೇ ಎಲ್ಲವನ್ನೂ ಹೇಳುವುದಕ್ಕೆ ಇಷ್ಟು ದಿನ ಅವಕಾಶ ನೀಡಿದ್ದೆ. ಆದರೆ ನಿನ್ನಿಂದ ಯಾವ ಉತ್ತರವೂ ಬಂದಿಲ್ಲ. ಹೀಗೆ ಮುಂದುವರೆದರೆ ಮುಂದೆ ನಮ್ಮ ಶೈಲಿಯಲ್ಲಿ ಉತ್ತರವನ್ನು ಪಡೆದುಕೊಳ್ಳಬೇಕಾಗುತ್ತದೆ. ನಾನು ಧರ್ಮ ಕರ್ಮಗಳನ್ನು ನೋಡುತ್ತಿದ್ದೇನೆ, ಪಾಪ ಪುಣ್ಯಗಳನ್ನು ಲೆಕ್ಕಾಚಾರ ಹಾಕುತ್ತಿದ್ದೇನೆ. ನಾನು ಸುಮ್ಮನೆ ಇದ್ದರೂ ಇವರು ಸುಮ್ಮನೆ ಇರುವುದಿಲ್ಲ.
ನಮ್ಮ ಸಾಮ್ರಾಜ್ಯವನ್ನು ಯಾರು ಹುಡುಕಿಕೊಂಡು ಬರುವುದಿಲ್ಲ, ಬಂದವರನ್ನು ಬಿಟ್ಟಿದ್ದೂ ಇಲ್ಲ.
ಇಲ್ಲಿಯವರೆಗೂ ಬಂದು ಬದುಕಿ ಹೋಗಿರುವವರು ಇಲ್ಲವೇ ಇಲ್ಲ. ನನಗೆ ಹಿಂಸೆ ಬೇಡ, ಆದರೆ ಅನಿವಾರ್ಯತೆ ಎಂಬುದು ಸೃಷ್ಟಿಯಾದರೆ ಎಂತಹ ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೂ ನಾನು ಹಿಂಜರಿಯುವುದಿಲ್ಲ. ನನ್ನ ತಂದೆ ತಾಯಿಯರು ಮದುವೆಯಾಗಿರುವ ಪವಿತ್ರವಾದ ಸ್ಥಳವಿದು. ಇದನ್ನು ಕಾಪಾಡಲು ಏನು ಬೇಕಾದರೂ ಮಾಡುತ್ತೇನೆ. ಎಚ್ಚರವಿರಲಿ.
ಇಷ್ಟೆಲ್ಲ ಮಾತೇಕೆ? ಹಾಗಿದ್ರೆ ನನ್ನನ್ನು ಕೊಂದುಬಿಡಿ.
ಹಾ, ಇದು ಚೆನ್ನಾಗಿದೆ. ನೀನೇ ಅನುಮತಿ ಕೊಟ್ಟು ಒಳ್ಳೆಯ ಕೆಲಸ ಮಾಡಿದೆ. ನಿನ್ನಂತ ಅಹಂಕಾರಿಗೆ ಸಾಯುವುದೇ ಸರಿಯಾದ ಶಿಕ್ಷೆ. ನೋಡು, ಮಹಾರಾಣಿಗೆ ತಾಳ್ಮೆ ಚೆನ್ನಾಗಿದೆ, ಆದ್ರೆ ನನಗಿಲ್ಲ.
ತಾಳ್ಮೆ ಕೆಟ್ಟರೆ ನಮಗಿರುವ ಜಾಗ ಒಂದೇ, ಕೂಪ.
ನಾಳೆಯೇ ಅಲ್ಲಿಗೆ ತಳ್ಳೋಣ. ಆಗ ಈ ದರ್ಪ ಬೇಡ ಅಂದ್ರೂ ಹೊರಟೋಗುತ್ತೆ, ಎಲ್ಲ ಮುಗಿದೋಗುತ್ತೆ.
ಅದೇನೋ ನಿಜ. ನೀನು ಯಾರು, ಏನು, ಇಲ್ಲಿ ಏಕೆ ಬಂದೆ ಇಂಥ ಯಾವ ಪ್ರಶ್ನೆಗಳೂ ಉಳಿಯುವುದಿಲ್ಲ. ಮಾನಸಿಕವಾಗಿ ಎಲ್ಲವುದಕ್ಕೂ ತಯಾರಾಗಿರಿ. ಇನ್ನೂ ಒಂದು ದಿನ ಸಮಯವಿದೆ. ಅಷ್ಟರಲ್ಲಿ ಏನಾದರೂ ಹೇಳಬೇಕು ಎಂದೆನಿಸಿದರೆ ಹೇಳಬಹುದು. ಶುಭರಾತ್ರಿ.
ಬಾನಿನಲ್ಲಿ ಒಂಟಿ ತಾರೆ, ಸೋನೆ ಸುರಿವ ಇರುಳ ಮೋರೆ, ಕತ್ತಲಲ್ಲಿ ಕುಳಿತು ಒಳಗೆ ಬಿಕ್ಕುತಿಹಳು ಯಾರೇ ನೀರೆ.
ನಮ್ಮ ಮನೆಗೆ ಬಂದು ವಕ್ರಿಸ್ಕೊಂಡ್ಲು ಅನಿಷ್ಟ. ನಮ್ಮ ಮನೆಯವ್ರಿಗೆಲ್ಲ ಬಾಯ್ ಬಾಯ್ ಬಡ್ಕೊಂಡೆ, ಅವಳು ನಮ್ಮ ಮನೆಗೆ ಸೇರ್ಸ್ಕೊಳ್ಳೋದ್ ಬೇಡ ಅಂತ. ಯಾರಾದ್ರೂ ನನ್ನ ಮಾತು ಕೇಳಿದ್ರ? ಹ್ಮ್ ಹ್ಮ್ ನನ್ ಮೊಮ್ಮಗಳ ಪಾಲ್ಗೆ ಅವಳೇ ಮುಳ್ಳು ಅಂತ ನಂಗೆ ಅವತ್ತೇ ಗೊತ್ತಿತ್ತು.
ಎಲ್ಲಿ ಜಾರಿತೋ ಮನವು, ಎಲ್ಲಿ ನುಡಿತೋ.
ಆಹಾ, ಮಾಡೋದೆಲ್ಲ ಮಾಡ್ಬಿಟ್ಟು ಇಲ್ಲಿ ಹಾಡ್ತಾ ನಿಂತಿದ್ಯಾ? ನಿಯತ್ತು ಅಂದ್ರೆ ಗೊತ್ತೇನೆ ನಿನ್ಗೆ? ಮನೆ ಹಾಳಿ ಬಂಗಾರದ ನನ್ನ ಮೊಮ್ಮಗಳ ಜೈಲಿಗೆ ಕಳಿಸ್ಬಿಟ್ಟಿಯಲ್ಲ. ಈ ನಿನಗೆ ಹಾಲು ಕುಡ್ದಷ್ಟು ಸಂತೋಷ ಆಗಿದ್ಯಾ? ಅದಕ್ಕೆ ಹಾಡ್ತಿದೀಯೇನೋ?
ದಯವಿಟ್ಟು ನನ್ನ ಕ್ಷಮಿಸಿ. ನಾನು ಆಗ್ಲೇ ಹೇಳ್ದಾಗೆ ನನ್ನ ಉದ್ದೇಶ ಜ್ಯೋತಿಕ್ ಅವ್ರನ್ನ ಹಿಡ್ಕೊಡೋದಲ್ಲ. ಇಷ್ಟೆಲ್ಲ ಆಗುತ್ತೆ ಅಂತ ಗೊತ್ತಿದ್ದಿದ್ರೆ.
ಇವತ್ತಿನ ಇಲ್ದೆ ಹೋಗಿದ್ರೆ ನನ್ನ ಮೊಮ್ಮಗಳು ಅರೆಸ್ಟ್ ಆಗ್ತಿದ್ಲಾ? ಈ ನಿನ್ ಮೊಸಳೆ ಕಣ್ಣೀರ್ಗೆಲ್ಲ ಬಗ್ಗೋಳಲ್ಲ ಈ ಪಾರಿಜಾತ.
ಅಮ್ಮ, ನನ್ನಿಂದ ತಪ್ಪಾಗಿದೆ, ನಾನು ಅದನ್ನ ಒಪ್ಕೋತೀನಿ. ಆಗ ನನ್ನ ಮಂಕ ಬುದ್ಧಿಗೆ ಅದು ಏನಾಗಿತ್ತೋ ಏನೋ, ಆಗ ಏನ್ ಮಾಡ್ಬೇಕು ಅಂತ ತೋಚ್ಲಿಲ್ಲ. ಅದಕ್ಕೆ
ಮುಚ್ಚೆ ಬಾಯಿ.
ಹೇಳಿದ್ದನ್ನ ಎಷ್ಟ್ ಸಲ ಹೇಳ್ತೀಯಾ? ನಿನ್ನನ್ನ ಎಲ್ಲಿಡ್ಬೇಕಾಗಿತ್ತು ಅಲ್ಲಿಡ್ಬೇಕಾಗಿತ್ತು. ಅದೇನೋ ಹೇಳ್ತಾರಲ್ಲ, ಕೋಳಿ ಕಾಲಿಗೆ ಗೆಜ್ಜೆ ಕಟ್ಟಿದ್ರೆ ತಿಪ್ಪೆ ಕೆರೆದ್ ಬಿಡುತ್ತಾ ಅದು? ಹಾಗಾಯ್ತು ನಿನ್ ಕತೆ. ನಿನ್ ಈ ಮನೆ ಕರ್ಕೊಂಡ್ ಬಂದು ಎಷ್ಟು ಉಪಕಾರ ಮಾಡಿದ್ರು ಅಷ್ಟೇ, ನಿನ್ನೆ ಬುದ್ಧಿ ತೋರಿಸಿ ಮನೆಗ್ ದ್ರೋಹ ಬಗೆದು ಬಿಟ್ಟಲ್ಲ. ಎಷ್ಟು ಹೇಳಿದ್ರು ನೀನ್ ಇಲ್ಲೇ ನಿಂತಿದ್ಯಲ್ಲ, ನನ್ನ ಕೊಂಡ ಮುಂದೆ ನಿಲ್ಬೇಡ, ಹೋಗು ಹೊರಡೆ.
ಅದು ನಾನು
ಮನೆಯವರೆಲ್ಲ ಸೇರಿ ನಿನ್ನ ಕುತ್ತಿಗೆ ಹಿಡಿದು ಹೊರಗಡೆ ದಬ್ಬೋದಕ್ಕಿಂತ ಮುಂಚೆ ನೀನ್ ಇಲ್ಲಿಂದ ಹೋಗು. ಇನ್ನೊಂದು ಕ್ಷಣ ನೀನ್ ಇಲ್ಲೇ ಇದ್ರೆ ನನ್ BP ಏರುತ್ತೆ. ನಿನ್ನ ಅನಿಷ್ಟ ಮುಖನ ನನಗೆ ತೋರಿಸ್ಬೇಡ, ಮೊದ್ಲು ಇಲ್ಲಿಂದ ಹೋಗು, ಹೋಗೆ.
ದ್ರೋಹ ಬಗೆದ ಬಂಧವನ್ನು ಕ್ಷಮಿಸೋ ಗುಣದವಳು, ಸಹನೆಗೂನು ಸಹನೆ ಕಲಿಸೋ ಜಗದ ಒಡಲಿವಳು, ಜಗಕ್ಕೆ ಬರ ಇವಳು, ಬದುಕ ಬಲ್ಲವಳು. ಶಾರದೆ ಶಾರದೆ.
ಜೀವ ಕೊಟ್ಟವಳು, ತುತ್ತು ಇಟ್ಟವಳು, ಭೂಮಿ ಮೇಲೆ ಒಬ್ಬಳೇ. ಕಾಣುವ ದೈವವೇ ಕಂಬನಿ ಇಟ್ಟರೆ ಬದುಕಿಗೆ.
ನಮ್ಮಪ್ಪ ಏನ್ ಸಾಯ್ಸಕ್ಕೆ ನೀನ್ ಉಳ್ಕೊಂಡಿರೋದು ನಿಂಗೆ ಅನ್ನಿಸ್ತಾದ? ನನಗೆ ನಿನ್ನನ್ ಸಾಯ್ಸಕ್ಕೆ ನಾನು ಉಳ್ಕೊಂಡಿರೋದು ಅನ್ನಿಸ್ತಾದೆ.
ಕೊರಗಿ ನಿಂತರೆ ನನ್ನುಸಿರೆ ನನ್ನ.
ನಿನ್ನ ಹತ್ರ ಬಂದೆಟ್ಗೆ ನಂಗೆ ಏನೇನೋ ಆಗೋಯ್ತದೆ. ನೀನ್ ದೊಡ್ಡ ಮಾಟ್ಗಾತಿ ನೀನು, ಮಾಟ್ಗಾತಿ ನೀನು. ಎಂತ ಕೆಲಸ ಮಾಡ್ಬಿಟ್ಟೆ, ಎಂತ ಪಾಪಿ ನಾನು. ಎತ್ತ ತಾಯಿಗೆ ಬಾಯಿಗೆ ಬಂದಂಗೆಲ್ಲ ಬೋದ್ಬಿಟ್ನಲ್ಲ. ಬೈಯದಿರ್ಲಿ, ಅವನ ಕೈ ಮಾಡಕ್ ಹೊಂಟೋಗ್ಬಿಟ್ನಲ್ಲ. ಎಂತ ಪಾಪಿ ನಾನು, ಎಂತ ಪಾಪಿ ನಾನು, ಎಂತ ಪಾಪಿ ನಾನು.
ಭೈರವ,
ಕಣ್ಣ ಮುಚ್ಚಿ ಮಡಿಲಾಚೆ ದಾಟಿ ಹೋದೆ ಬೆಳಕನ್ನು, ಹಾರಿ ಹೋದ ಅದೆಂತ ಬಾನು ಕಾಣದೇನು ಹೆತ್ತ ಹೆಣ್ಣು.
ಒಣಗಿದೆ ಕೈ ಬೆರಳು, ಕೈ ತುತ್ತನು ನೀ ಮರೆಯಲು ನಾಚಿಕೆ ಹೋದೆ.
ನಾ ಹಾರಿರೋ ಈ ಬಾನು ಅಮ್ಮ, ಈ ಜೀವ ನಿಂತಿದೆ, ಉಸಿರಾಟ ಸಾಗಿದೆ, ಕಾರಣವ ನಾ ನಿನಗೆ ಹೇಗೆ ಹೇಳಲೇ?
ಅವ್ವ, ಒಬ್ಬ ಮಗನಾಗಿ ನಾನು ಸಾನೆ ತಪ್ಪುಗಳು ಮಾಡ್ಬಿಟ್ಟಿನಿ. ಎತ್ತ ಮಗ ತಾಯಿನ ಹಿಂಸೋದು ಅಂದ್ರೆ ಏನು, ಕೊಲ್ಲೋದಕ್ಕೆ ಬರೋದು ಅಂದ್ರೆ ಏನು, ಇದನ್ನೆಲ್ಲ ಶಿವ ದಿಟ್ಟವಾಗ್ಲೂ ಮೆಚ್ಚಕ್ಕಿಲ್ಲ. ಅಂತ ಪಾಪದ ಕೆಲಸ ಮಾಡಿವನಿ ಕಣವ. ಅವ ನನ್ ತಪ್ಪಾಯ್ತು ಕಣವ, ನನ್ ತಪ್ಪಾಯ್ತು.
ಕಂದ.
ಇಲ್ಲ ಕಣವ, ಇಲ್ಲ, ನಾನು ಮಾಡಿರೋ ತೆಪ್ಪಿಗೆ ನನ್ನ ಪಶ್ಚಾತ್ತಾಪ ಪಡ್ಲೇಬೇಕು. ನನ್ ಸಂಸ್ಬಿಡವ, ನನ್ ಸಂಸ್ಬಿಡು.
ಸದ್ಯ ಕೊನೆಗೂ ಕರು ಹಸುನ ಸೇರೋ ಸಮಯ ಬಂತು.
ತಾಯಿಯ ಅಪ್ಪುಗೆ ಬೆಳೆದ ಮರವಾಗಿ ನಿಂತಲ್ಲೇ ತಲೆಬಾಗಿ ಈ ಭೂಮಿ ಮೀಟಿ ಸ್ವರ್ಗವನ್ನೇ ಮತ್ತೆ ಚಿಗುರಿಸಿದೆ. ಹಕ್ಕಿಗೆ ಬಾನಾಗಿ ಹಾರಲು ಒಲವಾಗಿ ಮಡಿಲಲ್ಲೇ ಆಗಸ ತೋರಿತು ನಿನ್ನ ಮಮತೆಗೆ ಬಲವಾಗಿ. ಗೌರಿ ಶಂಕರ.
ಅಂಕಲ್, ಯಾರ ಮನೆ ಇದು? ಇಲ್ಲಿ ಯಾರು ಇರ್ತಾರೆ? ನಮ್ಮನ್ನ ಯಾಕೆ ಇಲ್ಲಿ ಕರ್ಕೊಂಡ್ ಬಂದಿದ್ದೀರಾ?
ಅಭಿ, ಸ್ವಲ್ಪ ವೆಯ್ಟ್ ಮಾಡು. ನಾನು ನಿಮ್ಮಿಬ್ಬರನ್ನ ಇಲ್ಲಿ ಯಾಕೆ ಕರ್ಕೊಂಡ್ ಬಂದಿದ್ದೇನೆ, ಒಳಗಡೆ ಯಾರಿದ್ದಾರೆ ಅನ್ನೋದೆಲ್ಲ ವಿಚಾರ ಗೊತ್ತಾಗತ್ತೆ.
ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಾ ಚಕ್ರಿ ಅವರೇ?
ನೋಡಿ, ಹೀಗೆ ಇದ್ದೀನಿ.
ಬನ್ನಿ. ಬನ್ನಿ. ಇವರಿಬ್ಬರು ಯಾರು ಚಕ್ರಿ ಅವರೇ?
ಇವನೇ ಅಭಿಮನ್ಯು. ಇವರು ಅಭಿ ಹೆಂಡತಿ ಶ್ರಾವಣಿ ಅಂತ. ಅಭಿ, ಶ್ರಾವಣಿ, ನಿನ್ನ ಪ್ರಶ್ನೆ ಕೇಳ್ತಲ್ಲ, ಅದಕ್ಕೆ ಉತ್ತರ ಕೊಡೋದು ಇವರೇ.
ಅಂಕಲ್, ನೀವು ಯಾಕೆ ನಮ್ಮನ್ನು ಇಲ್ಲಿ ಕರ್ಕೊಂಬಂದಿದ್ದೀರಾ? ಇವ್ರು ಯಾರು, ಏನು ಕತೆ, ನಂಗೆ ಒಂದು ಅರ್ಥ ಆಗ್ತಾ ಇಲ್ಲ.
ನಾನು ಹೇಳ್ತೀನಿ ಅಭಿ ಅವರೇ. ನನ್ನ ಹೆಸರು ಸಮರ್ಥ್ ಅಂತ, ರಿಟೈರ್ಡ್ ಪೊಲೀಸ್ ಆಫೀಸರ್. 20 ವರ್ಷಗಳ ಹಿಂದೆ ಆಕ್ಸಿಡೆಂಟಲ್ಲಿ ನಿಮ್ಮ ತಂದೆ ತಾಯಿ ತೀರೋದ್ರು ಅಲ್ವಾ?
ಹೌದು.
ಆ ಕೇಸನ್ನು ಇನ್ವೆಸ್ಟಿಗೇಟ್ ಮಾಡಿದ್ದು ನಾನೇ.
ಇನ್ವೆಸ್ಟಿಗೇಷನಾ? ಏನು ಹೇಳ್ತಿದ್ದೀರಾ ಸರ್ ನೀವು? ಆಕ್ಸಿಡೆಂಟ್ ಕೇಸ್ನ ಇನ್ವೆಸ್ಟಿಗೇಟ್ ಮಾಡೋದು ಏನಿರುತ್ತೆ?
ಅಭಿ, ಮುಂಚೆನೆ ನಾವು ಮಾತಾಡೋದು ಬೇಡ. ಅವ್ರೇನೋ ಹೇಳ್ತಾ ಇದ್ದಾರೆ, ಅದು ನಾವು ಕೇಳಿಸ್ಕೊಳ್ಳೋಣ. ಸರ್, ನೀವು ಹೇಳಿ, ಅದು ಆಕ್ಸಿಡೆಂಟೇ ತಾನೆ?
ಅಭಿಯವ್ರು ಹೇಳ್ದಂಗೆ ಆಕ್ಸಿಡೆಂಟ್ ಕೇಸ್ನ ಇನ್ವೆಸ್ಟಿಗೇಟ್ ಮಾಡೋಕ್ಕೆ ಏನಿರುತ್ತೆ? ಅದು ಆಕ್ಸಿಡೆಂಟ್ ಕೇಸ್ ಆಗಿದ್ರೆ ನಾನು ಯಾಕೆ ಇನ್ವೆಸ್ಟಿಗೇಟ್ ಮಾಡ್ಬೇಕು ಹೇಳಿ? ನೀವು ಈ ರೀತಿ ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ ಬಿಡಿ. ಯಾಕೆ ಅಂದರೆ ಅದು ಮೇಲ್ನೋಟಕ್ಕೆ ಆಕ್ಸಿಡೆಂಟೇ, ಆದರೆ ಅದು ಆಕ್ಸಿಡೆಂಟ್ ಅಲ್ಲ. It was planned murder. ಅದೊಂದು ಸಂಚು ರೂಪಿತ ಕೊಲೆ.
ಏಯ್, ಎಲ್ಲರ ಇದ್ದೀರಾ? ಬಂದ್ರ ಆ ಕಡೆ ಬಾ.
ಬನ್ನಿ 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 ಬನ್ನಿ.
ಎಲ್ಲೋ ಎಲ್ಲೋ ನನ್ನ ಬಟ್ಟೆ? ನನ್ನ ಬಟ್ಟೆ ಇದಲ್ಲ ಕಣೋ, ನನ್ ಬ್ಲಾಕ್ ಡೈಮಂಡು ಚಿಹ್ನೆ ಗುರುತು.
ಚಿಹ್ನೆ ಗುರುತು ಅದೆಲ್ಲ ವಿರೋಧ ಪಕ್ಷದವ್ರ ಕೆಲಸ ಅಣ್ಣ, ವಿರೋಧ ಪಕ್ಷದವ್ರದ್ದು.
ಯಾರು ಯಾರದು? ಬೇತಾಳನ? ಎಲ್ಲಿ ಎಲ್ಲಿ ಅವಳು? ಎಲ್ಲಿ ಬಚ್ಚಿಟ್ಕೊಂಡು ಅವಳು? ಏ ಬೇತಾಳ, ಬಾರ ಇಲ್ಲಿ.
ಅಲ್ಲ ಅಣ್ಣ, ಅದಕ್ಕೆಲ್ಲ ಬೈದ್ಬಿಟ್ಟು ನಿನ್ನೆ ಕಳಿಸ್ತಲ್ಲ.
ಅಂದ್ರೆ ಎದ್ರುಕೊಂಡು ಬಚ್ಚಿಟ್ಕೊಂಡಿವಲ್ಲ, ಇವತ್ತು ಅವ್ಳ ಕೈ ಕಾಲು ಮುರಿತೀನಿ ಕಣ. ಎಲ್ಲ ಅವಳು?
ಅಣ್ಣ ಪಾಪ ಹೋಗ್ಲಿ ಬಿಟ್ಬಿಡೋಣ. ಗುಬ್ಬಿ ಮೇಲೆ
ಗುಬ್ಬಿನ ಅವಳು, ಗುಬ್ಬಿ ಅಲ್ಲ ಅವಳು, ಕೊಬ್ಬಿ ಅವಳು. ಅವಳು ಕೊಬ್ಬು ಇಳಿಸ್ತೀನಿ ಇವತ್ತು ತಡಿ.
ಅಣ್ಣ ಅಣ್ಣ ಇರೋ 3 ಕೆಜಿ ಅದ್ರಲ್ಲಿ ಕೊಬ್ಬಿರುತ್ತೆ, ಹೋಗ್ಲಿ ಬಿಡೋಣ.
ಅವಳಿಗೆ ಇಷ್ಟೆಲ್ಲ ಸಪೋರ್ಟ್ ಮಾಡ್ತಿದ್ರ ಅಂದ್ರೆ ಇದು ನಿಮ್ಮ ಪವರ್ ಏನಾದ್ರು ಇದೇನೋ?
ಅಣ್ಣ ಎಂತ ಮಾತಾಡ್ತೀಯಣ್ಣ? ಅದಕ್ಕೆ ಸಪೋರ್ಟ್ ಮಾಡಿದ್ರೆ ಕೈಯೇ ಪ್ಲಸ್ ಕಾಲು ಎರಡು ಇರಲ್ಲ ಅಂತ ಗೊತ್ತಿದ್ದು ಕೂಡ ಅದಕ್ಕೆ ಸಪೋರ್ಟ್ ಮಾಡುವಂತ ಧೈರ್ಯನ ನಾವು ಮಾಡಿದ್ವಾ ಹೇಳು?
ಹಾಗಿದ್ರೆ ನಾನು ಸ್ನಾನ ಮಾಡ್ಕೊಂಡು ಬರೋ ಗ್ಯಾಪಲ್ಲಿ ಬಟ್ಟೆ ಹೆಂಗ್ ಬದಲಾಯ್ತು? ಹೆಂಗ್ ಬದಲಾಯ್ತು?
ಏ ಏ ಮುನ್ನ white shirt,
ಏ white colour, so beautiful, so elegant, just looking like a wow,
just looking like a wow.
ಅಣ್ಣ, ಜಸ್ಟ್ ಇಮ್ಯಾಜಿನ್, ಲಲ್ಲಲ್ಲ ಲಲ್ಲ, ಅದಕ್ಕೆ ಈ ಶರ್ಟನ್ನ ಲಲ್ಲಲ್ಲ ಲಲ್ಲ ಅವ್ರ ಕೈಯಾರ ನಿನಗೆ ತೊಡಿಸಿದ್ರೆ ಲಲ್ಲಲ್ಲ ಲಲ್ಲ ಯಾವ ಥರ ಇರುತ್ತೆ ಇಮ್ಯಾಜಿನೇಷನ್ ಮಾಡ್ಕೋ.
ಯಾವ ಜನುಮದ ಗೆಳತಿ ನನ್ನ ಗೆಳತಿ ನನ್ನ ಗೆಳತಿ, ನನ್ನ ಜೀವದ ಒಡತಿ ನನ್ನೊಡತಿ ನನ್ನ ಒಡತಿ, ಸೂರ್ಕಾಂತಿ ಹೂವ ನೀನು, ಗದ್ದೆ ಬದಿ ಗರ್ಕೆ ನಾನು, ನಂಗಾಗಿ ಬೇಲಿ ದಾಟಿ ಬಂದೆ ನೀನು, ಎದೆಗೆ ಔಚಿನ ಕಾಯುವೆ ನಿನ್ನನು.
ಇನ್ನೊಂದ್ ಸಲ ಇಂಥ ಡಬ್ಬ ಇಮ್ಯಾಜಿನೇಷನ್ ಹೋದ್ರೆ ಕೊಂದಾಕ್ಬಿಡ್ತೀನಿ ಕಣ್ರೋ. ಇವಾಗ ನನ್ಗೆ ಹಾಕೋಕೆ ಒಂದು ಬಟ್ಟೆ ನೀನು ಏನ್ರ ಮಾಡ್ಲಿ?
ಏನ್ ಮಾಡಕ್ಕಾಗತ್ತಣ್ಣ, ಹಿಂಗೆ ಬರೀ ಮೈಲಲ್ಲಿ ಓಡಾಡ್ಬೇಕಾಗತ್ತೆ ಅಷ್ಟೇ.
ನಾನು ಅಂಗಡಿ ಹೋಗ್ಬೇಕಾದ್ರೆ ಒಂದು ಬಟ್ಟೆ ಹಾಕೊಂಡು ಹೋಗಿದ್ನಲ್ಲ, ಆ ಬಟ್ಟೆ ಎಲ್ಲಿ? ಆ ಬಟ್ಟೆ ಏನ್ರೋ?
ಆ ಬಟ್ಟೆ ಗೊತ್ತಿಲ್ಲ, ಗೊತ್ತಿಲ್ಲ ಅಣ್ಣ, ಗೊತ್ತಿಲ್ಲ.
ಗೊತ್ತಿಲ್ವಾ? ನನ್ ಶರ್ಟು ಲೋ, ನನ್ ಶರ್ಟಲ್ಲಿ ಯಾಕೋ ನೆಲ ಒರೆಸ್ತಿದ್ಯಾ?
ವೇದ ಮೇಡಮ್ ಇದೇ ಬೆಟ್ಟ ಕೊಟ್ಟಿದ್ದಾರೆ ವರ್ಷಕ್ಕೆ.
ಅಯ್ಯೋ ಅಯ್ಯೋ ಅಯ್ಯೋ, ನನ್ ಡೈಮಂಡ್ ಶರ್ಟಲ್ಲಿ ನೆಲ ಒರೆಸ್ತಿದ್ಯಾ? ಇದು ನೋಡ್ತಿದ್ರೆ ನನ್ ಹೊಟ್ಟೆ ದಗ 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 ಅಂತ ಉರಿತಾ ಇದೆ.
ಏನ್ ಮಾಡ್ತೀವಿ ಇವಾಗ?
ಇವತ್ತು ಈ ವಿಕ್ರಮ್ ಏನೇ ಮುಖ ನೋಡ್ತಾ ಕಂಡ್ರು.
ಹೊರಗಡೆ ಹೋಗಿದ್ದಾರೆ ಅಂತ ಹೆಸರು ನಿನಗೆ.
ಅವಳು ಹೋಗ್ಲಿ, ಇಲ್ಲಿ ನೀವಿದ್ದೀರಲ್ಲ, ಮೊದಲು ನಿಮ್ಮನ್ನ ಸಾಯಿಸ್ತೀನಿ, ಆಮೇಲೆ ಅವಳನ್ನ ಸಾಯಿಸ್ತೀನಿ.
ಮಂದಾರ, ಬೇಡ ಮಂದಾರ, ನನ್ನನ್ನೇನು ಮಾಡಬೇಡ ಮಂದಾರ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು. ಆ ಉರಿ. ಮಂದಾರ.
ಏಯ್ ಮಂಗಳ, ಬೇರೆ ಅವರ ಹತ್ರ ಧ್ವನಿ ಏರ್ಸಿ ಮಾತಾಡ್ದಾಗೆ ನನ್ನ ಹತ್ರ ನಿನ್ ಪೌರುಷ ತೋರ್ಸಕ್ ಬರ್ಬೇಡ. ನೀನ್ ಮಹಾರಾಣಿ ಆಗಿದ್ರೆ ಅದು ನಿನ್ನ ರಾಜ್ಯದಲ್ಲೇ, ನನಗಲ್ಲ. ನಿನ್ನ ಊಸ್ರುವಳ್ಳಿ ಬುದ್ಧಿನ ನನ್ನ ಮುಂದೆ ತೋರಿಸ್ಬೇಡ, ಜಾಗ್ರತೆ.
ಅಕ್ಕ, ನಾನೇನು ಹೇಳಬಾರದನ್ನು ಹೇಳಲಿಲ್ಲ. ನಿಮ್ಮಿಂದಲೂ ತಪ್ಪಾಗಿದೆ, ನನ್ನಿಂದಲೂ ತಪ್ಪಾಗಿದೆ. ನನಗೆ ನನ್ನ ತಪ್ಪಿನ ಅರಿವು ಆಗಿದೆ. ಹಾಗೆಂದು ಆಗಿ ಹೋದ ವಿಚಾರಗಳ ಬಗ್ಗೆ ಮಾತು ಈಗ ಬೇಡ.
ಹಾಗಿದ್ರೆ ಇಲ್ಲಿಗೆ ಮತ್ತ್ಯಾಕೆ ಬಂದಿದ್ಯಾ? ನನಗೂ ನಿನಗೂ ಯಾವ ಸಂಬಂಧನೂ ಇಲ್ಲ, ತೊಲಗಿಲ್ಲಿಂದ. ಈ ಬಾರಿ ನಿನ್ನನ್ನ ಕ್ಷಮಿಸಿದ್ದೇನೆ, ಮತ್ಯಾವತ್ತಾದ್ರೂ ಈ ದಾರಿ ಹಿಡಿದ್ರೆ ರಕ್ತ ಹೀರ್ಬಿಡ್ತೇನೆ.
ಅಕ್ಕ, ನನ್ನ ಮೇಲೆ ನಿನಗೆ ಎಷ್ಟು ಕೋಪವಿದೆ ಎಂದು ನಾನು ಬಲ್ಲೆ. ನನಗೆ ನನ್ನ ತಪ್ಪಿನ ಅರಿವು ಈಗಾಗಲೇ ಆಗಿದೆ. ನನಗೆ ನನ್ನವರೆಂದು ಇರುವುದು ನೀವು ಮಾತ್ರ ಅಲ್ಲವೇ? ಇಷ್ಟೂ ಸಮಯ ನಿಮ್ಮಿಂದ ದೂರ ಉಳಿದು ಬಹಳ ನೋವನ್ನು ಅನುಭವಿಸಿದ್ದೇನೆ. ಇನ್ನು ನಾನು ಅಂತಹ ತಪ್ಪನ್ನು ಮಾಡಲಾರೆ. ನೋಡು ಅಕ್ಕ, ನನ್ನಿಂದ ನಿನಗೆ ಬೇಸರವಾಗಿದೆ ನಿಜ. ಅದಕ್ಕಾಗಿ ನಾನು ನಿನ್ನ ಕಾಲನ್ನು ಹಿಡಿಯಲು ಸಿದ್ಧಳಿದ್ದೇನೆ. ಇನ್ನಾದರೂ ನಾವೆಲ್ಲರೂ ಚೆನ್ನಾಗಿರಬಹುದು ಅಲ್ಲವೇ? ನೋಡು, ನೀನು ಸಹ ರಾಜ್ಯ ಸಂಪತ್ತನ್ನು ಕಂಡವಳು. ನಿನಗೆ ಏನು ಬೇಕೋ ಅದೆಲ್ಲದರ ವ್ಯವಸ್ಥೆ ನಾನು ಮಾಡಿಸ್ತೇನೆ. ಸಿರಿ, ಸಂಪತ್ತು, ಐಶ್ವರ್ಯ, ಆಸ್ತಿ ಎಲ್ಲವನ್ನು ನಿನ್ನ ಕಾಲಬುಡದಲ್ಲಿ ಕೊಳೆಯುವಂತೆ ಮಾಡುತ್ತೇನೆ.